ಅಪರಾಧ ತಡೆ ಮಾಸಾಚರಣೆಯ ನಿಮಿತ್ತ ಕುಮಟಾ ಪಟ್ಟಣದ ಹಳೆ ಹೆರವಟ್ಟಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಕಾನೂನು ಅರಿವು ಮೂಡಿಸುವ ಜಾಗೃತಿ ಕಾರ್ಯಕ್ರಮ ನಡೆಯಿತು.
ಕುಮಟಾ ಪಟ್ಟಣದ ಹಳೆ ಹೆರವಟ್ಟಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ವಿದ್ಯಾರ್ಥಿಗಳಿಗೆ ಕಾನೂನು ಅರಿವು ಕಾರ್ಯಕ್ರಮವನ್ನು ಪಿಎಸ್ಐ ಮಂಜುನಾಥ್ ಗೌಡ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮಕ್ಕಳ ಭಾವನೆಗೆ ತಕ್ಕಂತೆ ಮನೆಯಲ್ಲಿ ತಂದೆ ತಾಯಿಯ ಪಾತ್ರ, ಶಾಲೆಯಲ್ಲಿ ಶಿಕ್ಷಕರ ಪಾತ್ರ, ಹೊರಗಡೆ ಸ್ನೇಹಿತ ಸಾರ್ವಜನಿಕರ ಪಾತ್ರ ಬಹು ಮುಖ್ಯವಾದದ್ದು. ಈ ಎಲ್ಲ ಪಾತ್ರಗಳಲ್ಲಿ ಒಂದರಲ್ಲಿ ನ್ಯೂನತೆ ಎದುರಾದರೆ ಆ ಮಕ್ಕಳ ಭವಿಷ್ಯಕ್ಕೆ ಕುತ್ತು ಎದುರಾಗಲಿದೆ. ಅಲ್ಲದೆ ಆ ಮಕ್ಕಳು ಕೆಟ್ಟ ಚಟಗಳ ಕಡೆ ಗಮನಹರಿಸುವುದು ಸಾಮಾನ್ಯ. ಹೀಗಾಗಿ ಓದಿನ ಜೊತೆ ಸಂಬಂಧಗಳ ಪಾತ್ರ ಅಷ್ಟೇ ಮುಖ್ಯವಾದದ್ದು ಎನ್ನುವ ಮೂಲಕ ಮಕ್ಕಳಲ್ಲಿ ಕಾನೂನಿನ ಅರಿವಿನ ಜೊತೆಗೆ ಸಾಮಾಜಿಕ ಪ್ರಜ್ಞೆಯ ಬಗ್ಗೆಯೂ ವಿವರಿಸಿದರು.
ಮಂಗಳೂರಿಗೆ ಹೋದಾಗ ನೀವೆಲ್ಲ ಕೂಡ ಸ್ವಲ್ಪ ಜಾಗೃತೆಯಿಂದ ಇರಬೇಕು. ಬಸ್ಸಿಂದ ಇಳಿಬೇಕಾಗ್ಲಿ ಅಥವಾ ಹತ್ತಬೇಕಾದ್ರೆ ನಿಮ್ಮ ಜೊತೆ ಜೊತೆ ಅಂತೇಳಿ ಟೀಮ್ ಮಾಡಿರ್ತಾರೆ, ಇಬ್ಬಿಬ್ರು ಇಬ್ರು ಕೈ ಹಿಡ್ಕೊಂಡು ಹೋಗ್ಲಿಕ್ಕೆ. ಅದೇ ರೀತಿ ನೀವು ಇಳಿಬೇಕು, ಹತ್ತಬೇಕು. ಎಲ್ಲಿ ಕೂಡ ಮಾಸ್ಟರ್ ಇಲ್ಲದೆ ಇದ್ದಾಗ ರಸ್ತೆನ ದಾಟ್ಬೇಕಾದ್ರೆ ಓಡಿ ಹೋಗೋದಾಗ್ಲಿ, ಬಸ್ಸಿಂದ ಏನೋ ರನ್ನಿಂಗ್ ಇರ್ಬೇಕಾದ್ರೆ ಬಸ್ಸಿಂದ ಇಳಿಯೋದಾಗ್ಲಿ ಜಿಗಿಯೋದಾಗ್ಲಿ ಅಂಥದನ್ನ ತುಂಟತನ ಮಾಡ್ಲಿಕ್ಕಿಲ್ಲ. ಅದರಿಂದ ಬಿದ್ದು ಗಾಯ ಆಯ್ತಂದ್ರೆ ನಿಮಗೆ ಸಮಸ್ಯೆ ಆಗ್ತದೆ. ಕೈನೋ ಕಾಲೋ ಫ್ರ್ಯಾಕ್ಚರ್ ಆಯ್ತಂದ್ರೆ ನೀವೇ ಆಸ್ಪತ್ರೆಗೆ ಅಂತೇಳಿ ಶಾಲೆ ಬಿಟ್ಟು ಮನೇಲಿ ಇರ್ಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಹುಷಾರಿಂದ ಇರಬೇಕು. ಜೊತೆಗೆ ಎಲ್ಲಾದ್ರೂ ಮಾರ್ಕೆಟ್ ಏರಿಯಾದಲ್ಲೋ ದೇವಸ್ಥಾನ ಏರಿಯಾದಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನಿಮ್ಮ ಸ್ನೇಹಿತರನ್ನ ಬಿಟ್ಟು ಎಲ್ಲಿ ಕೂಡ ಒಂಟಿಯಾಗಿ ಓಡಿ ಆ ಕಡೆ ಈ ಕಡೆ ತಪ್ಪಿಸ್ಕೊಳ್ಳೋಗಿಲ್ಲ. ಹಾಗೇನಾದ್ರು ತಪ್ಪಿಸ್ಕೊಂಡು ಹೋದ್ರೆ ಏನ್ ಮಾಡ್ತಾರೆ ಕಳ್ಳರು? ಕಳ್ಳರ ಹತ್ರ ಸಿಕ್ಕರೆ ಏನ್ ಮಾಡ್ತಾರೆ ನಿಮಗೆ? ಏನ್ ಮಾಡ್ತಾರೆ? ಟಿವಿಯಲ್ಲಿ ನೋಡ್ತಾರಲ್ಲ, ಏನ್ ಮಾಡ್ತಾರೆ? ಸೆವೆನ್ ಸ್ಟ್ಯಾಂಡರ್ಡ್ ಮಕ್ಳು ಹೇಳಿ ಗೊತ್ತಿದೆ, ನಿಮ್ಮನ್ನು ಕರ್ಕೊಂಡೋಗಿ ಭಿಕ್ಷಾಟನೆ ಮಾಡಕ್ ಹಾಕ್ಬಿಡ್ತಾರೆ. ಬೆಂಗಳೂರು ಬಾಂಬೆ ಅಂತ ಊರಿಗೆ ಕರ್ಕೊಂಡೋಗಿ ಭಿಕ್ಷೆ ಬೇಡ್ತಿರ್ತಾರಲ್ಲ, ಗೊತ್ತಾರಲ್ಲ ಗೊತ್ತಾ? ಹಾ, ಅಲ್ಲಿ ಕಾಲೋ ಕೈಯೋ ಕಟ್ ಮಾಡಿ ಭಿಕ್ಷಾಟನೆಗೆ ದೂಡ್ ಬಿಡ್ತಾರೆ. ಅದಕ್ಕೆ ಯಾವ ಮಕ್ಕಳು ಕೂಡ ಟೂರ್ಗೆ ಹೋದಾಗಲಿ ಅಥವಾ ನಿಮ್ಮ ಮನೆಯವ್ರ ಜೊತೆ ಹೋದಾಗಲಿ ಅಪ್ಪ ಅಮ್ಮನ ಬಿಟ್ಟು ಎಲ್ಲಿ ಆ ಕಡೆ ಈ ಕಡೆ ಓಡಾಕ್ ಹೋಗ್ಬಾರ್ದು. ಯಾಕಂದ್ರೆ ಮಹಾನಗರಗಳಲ್ಲಿ ಎಲ್ಲ ಕಳ್ಳರು ಅವರು ಇವರು ಜನ ಜಾಸ್ತಿ ಇರೋದ್ರಿಂದ ನಿಮಗೆ ಅಲ್ಲಿ ತೊಂದರೆ ಆಗ್ತದೆ. ಅದಕ್ಕೋಸ್ಕರ ಸ್ವಲ್ಪ ನೀವು ಜಾಗೃತಿಯಿಂದ ಇರಬೇಕು. ಇನ್ನೇನಾದ್ರೂ ಸಮುದ್ರಕ್ಕೆ ಹೋಗ್ತೀರಿ, ಬೀಚ್ ಏರಿಯಾ ಕಡೆಯಲ್ಲಿ ಹೋಗ್ತೀರಿ ಅಂದಾಗ ಯಾರು ಕೂಡ ನೀರಿಗೆ ಇಳಿಬಾರ್ದು. ದಂಡೆಯಲ್ಲೇನೆ ದಡದಲ್ಲೇನೆ ನಿಂತ್ಕೊಂಡ್ಬಿಟ್ಟು ಅಲೆಗಳದ ಸೌಂದರ್ಯವನ್ನು ಸವಿಬೇಕು, ಮಾಸ್ಟರ್ ಜೊತೆ ಒಂದು ಫೋಟೋ ತಗೋಬೇಕು, ಅದೇ ರೀತಿ ಹಂಗೆ ವಾಪಸ್ ಬರ್ಬೇಕು. ಆಗ್ಬೋದಾ? ಮಾಸ್ಟರ್ ಯಾರಿಲ್ಲ ತಡೀರಿ ಸರ್, ನಾವು ಸ್ವಲ್ಪ ಒಳಗೆ ಹೋಗ್ಬರ್ತೀವಿ ಅಂತ ನಮ್ಮ ಸಿಕ್ಸ್ತ್ ಅಥವಾ ಸೆವೆಂತ್ ಸ್ಟ್ಯಾಂಡರ್ಡ್ ಮಕ್ಕಳು ತುಂಟತನದಿಂದ ನೀರಿಗೆಲ್ಲ ಇಳಿಯುವಂತ ಪ್ರಯತ್ನ ಮಾಡಬೇಡಿ. ಯಾಕಂದ್ರೆ ಕಳೆದ ವಾರನೇ ನಮ್ಮ ಮುರುಡೇಶ್ವರದಲ್ಲಿ ಹೈಸ್ಕೂಲ್ ಮಕ್ಕಳು ಬಂದಾಗ ನೀರಿನ ಅಲೆಗೆ ಸೆಳೆತಕ್ಕೆ ಸಿಲ್ಕೊಂಡ್ಬಿಟ್ಟು ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ನೋಡಿದ್ರ ಟಿವಿಯಲ್ಲಿ ಅದು ನೋಡಿದ್ರಾ? ಅದಕ್ಕೋಸ್ಕರ ಇಲ್ಲೇ ಆಗ್ಲಿ ಅಥವಾ ಕುಮಟಾ ಬೀಚ್ಗೆ ನೀವೆಲ್ಲ ನೀವು ಫ್ಯಾಮಿಲಿ ಒಟ್ಟಿಗೆ ಹೋಗಿರ್ತೀರಿ ಅಥವಾ ಸ್ನೇಹಿತರೊಟ್ಟಿಗೆ ಹೋಗ್ತೀರಿ, ಕೆಲವು ಜನ ಸೆವೆನ್ ಸ್ಟ್ಯಾಂಡರ್ಡ್ ಮಕ್ಕಳು ಹೋದಾಗ ಸ್ವಲ್ಪ ಜಾಗೃತೆಯಿಂದ ಇರಬೇಕು.
ಈ ಕಾರ್ಯಕ್ರಮದಲ್ಲಿ ಶಾಲಾ ಮುಖ್ಯಾಧ್ಯಾಪಕರು, ಶಿಕ್ಷಕರು, ಪಾಲಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. Canara plus news, Kumta.